ಮಾಘ ಪುರಾಣದ ಹದಿಮೂರನೆಯ ಅಧ್ಯಾಯ. ಈ ಮಾತನ್ನು ಕೇಳಿದ ಮುನಿಯು ಮಹರ್ಷಿಯನ್ನು ಕುರಿತು, ಸ್ವಾಮಿ, ತಮ್ಮ ದಯದಿಂದ ಶ್ರೀಹರಿಯ ಕಥಾಮೃತವನ್ನು ಕೇಳಿ ತೃಪ್ತಿಯನ್ನು ಹೊಂದಿದೆನಾದರೂ ಇನ್ನೂ ಕೇಳಬೇಕೆನಿಸುತ್ತದೆ. ಆ ಪಿಶಾಚಿಯು ಯಾರು? ಅದು ಈ ಪುರಾಣವನ್ನು ಹೇಗೆ ಕೇಳಿತು? ಪಂಪಾ ತೀರದಲ್ಲಿ ಹೇಗೆ ಆ ಜನ್ಮದಿಂದ ವಿಮೋಚನೆಯನ್ನು ಪಡೆಯಿತು? ದಯವಿಟ್ಟು ಹೇಳಬೇಕು ಎಂದು ಬೇಡಿದನು. ಹಿಂದೆ ಪಂಪಾ ನದಿ ತೀರದಲ್ಲಿ ಸಮಸ್ತ ರಾಜರಿಗೂ ಆಶ್ರಯವಾಗಿದ್ದ ಪಂಪಾನಗರದಲ್ಲಿ ಅತ್ಯಂತ ಧನವಂತನಾದ ವೈಶ್ಯನೊಬ್ಬನಿದ್ದನು. ಕಾಲಕ್ರಮದಲ್ಲಿ ಆತನು ಗತಿಸಿ ಯಮಪುರವನ್ನು ಸೇರಿದನು. ತನ್ನ ಜೀವಿತ ಕಾಲದಲ್ಲಿ ಅವನು ಸತ್ಪಾತ್ರ ದಾನವನ್ನು ಮಾಡಿದವನಲ್ಲ. ಈ ಕಾರಣದಿಂದ ಬಹಳ ಕಾಲ ನರಕದಲ್ಲಿದ್ದು ಅನಂತರ ಕಡುಬಡವನಾಗಿ ಭೂಲೋಕದಲ್ಲಿ ಹುಟ್ಟಿದನು. ದಾರಿದ್ರ್ಯಾವಸ್ಥೆಯಲ್ಲಿ ಅನೇಕ ಪಾಪಗಳನ್ನು ಮಾಡಿದನು. ಆ ಪಾಪಗಳ ಫಲದಿಂದ ಅವನು ಸಿಡಿಲು ಬಡಿದು ಸತ್ತನು. ಸತ್ತ ನಂತರ ಅವನು ಪಂಪಾ ನದಿ ತೀರದ ಒಂದು ಆಲದ ಮರದಲ್ಲಿ ಪಿಶಾಚಿಯಾಗಿ ಸೇರಿಕೊಂಡಿದ್ದನು. ಸುತ್ತಮುತ್ತಲಿನ ಜನರನ್ನು ಹೆದರಿಸುತ್ತಾ ಅಲ್ಲಿಯೇ ಸಂಚರಿಸುತ್ತಿದ್ದನು. ಒಂದು ದಿನ ಬ್ರಹ್ಮಮಾನಸ ಪುತ್ರರಾದ ವಸಿಷ್ಠರು ತಮ್ಮ ಶಿಷ್ಯರೊಂದಿಗೆ ಪಂಪಾ ನದಿಯಲ್ಲಿ ಮಾಘಸ್ನಾನ ಮಾಡುವ ಸಂಕಲ್ಪದಿಂದ ಅಲ್ಲಿಗೆ ಬಂದರು. ಮಾಘ ಮಾಸದ ಪ್ರಾತಃ ಕಾಲದಲ್ಲಿ ಆ ಮುನಿಯು ತಮ್ಮ ಶಿಷ್ಯರೊಂದಿಗೆ ನದಿಯಲ್ಲಿ ಸ್ನಾನ ಮಾಡಿ ಶ್ರೀ ಮಹಾವಿಷ್ಣುವನ್ನು ಪೂಜಿಸಿ ಮಾಧವ ಕಥಾ ಸಂವಿಧಾನವಾದ ಮಾಘ ಪುರಾಣವನ್ನು ಹೇಳತೊಡಗಿದರು. ಶಿಷ್ಯರೆಲ್ಲರೂ ಭಕ್ತಿಯಿಂದ ಪುರಾಣ ಶ್ರವಣ ಮಾಡುತ್ತಿದ್ದರು. ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಭಾನೋದಯ ಸಮಯದಲ್ಲಿ ಯಾರು ಭಕ್ತಿಯಿಂದ ನದಿ ಸ್ನಾನವನ್ನು ಮಾಡುವರೋ ಅವರ ಪಾಪರಾಶಿಗಳೆಲ್ಲವೂ ಸೂರ್ಯನ ಮುಂದೆ ನಿಂತ ಕತ್ತಲಿನಂತೆ ಮಾಯವಾಗುತ್ತದೆ. ಈ ಜನ್ಮದ ಪಾಪಗಳೇ ಅಲ್ಲದೆ ಹಿಂದಿನ ಜನ್ಮಗಳ ಪಾಪಗಳು ಕೂಡ ನಾಶವಾಗುವುದು. ಯಾರು ಮಾಘ ಸ್ನಾನವನ್ನು ಮಾಡುವುದಿಲ್ಲವೋ ಅವರು ನರಕಕ್ಕೆ ಹೋಗುವುದು ಖಂಡಿತ. ಯಜ್ಞ ಯಾಗಾದಿ ಸಮಸ್ತ ಕರ್ಮಗಳನ್ನು ಬಿಟ್ಟರೂ ಮಾಘ ಸ್ನಾನ ಮಾಡಿದ ಮಾತ್ರದಿಂದಲೇ ಮಾಧವನ ಸನ್ನಿಧಿಯನ್ನು ಸೇರುವರು. ಈ ರೀತಿಯಾಗಿ ವಸಿಷ್ಠ ಮುನಿಯು ತನ್ನ ಶಿಷ್ಯರಿಗೆ ಮಾಘ ಪುರಾಣವನ್ನು ಹೇಳುತ್ತಿದ್ದನು. ಆಲದ ಮರದ ಕೆಳಗೆ ಋಷಿಯು ಹೇಳುತ್ತಿದ್ದ ಮಾಘ ಪುರಾಣವನ್ನು ಮರದ ಮೇಲಿದ್ದ ಪಿಶಾಚಿಯು ಕೇಳಿ ಮರದಿಂದ ಕೆಳಕ್ಕಿಳಿದು ವಸಿಷ್ಠ ಮುನಿಯ ಮುಂದೆ ನಿಂತಿತು. ತನ್ನ ಪೂರ್ವಜನ್ಮದ ವೃತ್ತಾಂತವನ್ನೆಲ್ಲ ಆ ಮುನಿಗೆ ಸವಿಸ್ತಾರವಾಗಿ ಹೇಳಿತು. ಮುನಿಯು ಆ ಪಿಶಾಚಿಯನ್ನು ನೋಡಿ ವಿಸ್ಮಯಗೊಂಡನು. ಅವನ ಪಾಪ ಪರಿಹಾರಾರ್ಥವಾಗಿ ಅವನನ್ನು ಪಂಪಾ ನದಿ ಜಲದಲ್ಲಿ ಸ್ನಾನ ಮಾಡಿಸಿದನು. ಆ ಸ್ನಾನದ ಫಲದಿಂದಲೂ ಹರಿಕಥಾಶ್ರವಣದಿಂದಲೂ ಆ ಪಿಶಾಚಿಯು ತನ್ನ ಎಲ್ಲ ಪಾಪಗಳನ್ನು ಕಳೆದುಕೊಂಡು ಶ್ರೀಹರಿಯ ಕೃಪೆಯಿಂದ ದಿವ್ಯ ಶರೀರವನ್ನು ಧರಿಸಿ ವೈಕುಂಠವನ್ನು ಸೇರಿದನು. ಈ ಲೋಕದಲ್ಲಿ ಯಾರು ಹರಿಕಥೆಗಳನ್ನು ಕೇಳುವರೋ, ಹರಿಪೂಜಾ ನಿರತರಾಗುವರೋ, ಭಗವತ್ ಪ್ರೀತಿಗಾಗಿ ತಮ್ಮ ಕರ್ಮಗಳೆಲ್ಲವನ್ನೂ ನಿವೇದಿಸುವರೋ ಅವರು ಶ್ರೀಹರಿಯ ಸನ್ನಿಧಿಯನ್ನು ಸೇರುವರು. ಹದಿಮೂರನೆಯ ಅಧ್ಯಾಯವು ಮುಗಿದಿತು. ಓಂ ಶಾಂತಿ ಶಾಂತಿ ಶಾಂತಿ.